ವರ್ಷದ ಮೊದಲು ಹಿಡಿಯಕ್ಕೆ ಹೋಗಿದ್ದೀನಿ, ಅವ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ ಬಂದಿದ್ದಾರೆ.
ಹಾಂ
ಇಲ್ಲೇ ಇದ್ರು, ಇದೇ ರೋಡಲ್ಲಿದ್ರು.
ಹಾಂ, ನೀವು ಓಡ್ ಬಂದ್ರಾ ನೈಟು? ಹಾಂ,
ನಮ್ಮ ಇವ್ರಿಗೆ MLA ಅವ್ರಿಗೂ ಸಮೇತ MLA ಹತ್ರ ಹೋಗಿ ಮಾತಾಡಿ ಅವರು ಅಲ್ಲಿಂದ ನಾವು SPಗೆ ಫೋನ್ ಮಾಡಿಸಿದ್ದೀವಿ.
ಹೋಗಿದ್ದೀರಾ.
ಅಲ್ಲಿ ಅವರೇ ಡೈರೆಕ್ಟ್ ಮಾಡಿದ್ದಾರೆ.
ಹ್ಞೂ, ಏನಂತ ಹೇಳಿದ್ರು ಆಗ?
ಇವ್ರು ಏನು ಆ್ಯಕ್ಷನ್ ತಗೊಳ್ದಿದ್ರೆ ನಾವು ಹೆಂಗೆ ಬದುಕೋದು? ಬದುಕೋಕ್ಕೆ ಆಯ್ತಾ ಇಲ್ಲ ನಮಗೆ. ಇನ್ನೇ ವಿಷ ಗಿಷ ತೊಗೊಂಡು ಸಾಯ್ಬೇಕಷ್ಟೇ. ಸಾಯೋದಷ್ಟೇ ನಮಗೆ ದಾರಿ, ಇನ್ನು ಬೇರೆ ದಾರಿನೇ ಇಲ್ಲ.
ಈಗ ಎಷ್ಟು ಹಸು ಕಳ್ತನ ಆಗಿರೋದು
ಈಗ 10 ಹಸು ಕಳ್ತನ ಆಗಿದೆ.
ಸರ್? ಯಾವಾಗಿಂದ ಈ ಕಳ್ತನ ಶುರುವಾಯಿತು? ನಿಮ್ಮ ಗಮನಕ್ಕೆ ಯಾವಾಗ ಬಂತು ಸರ್?
ಆಯಿತು, ನವೆಂಬರ್ ತಿಂಗಳಿಂದನೇ ಸ್ಟಾರ್ಟ್ ಆಗಿದೆ ಇಲ್ಲಿ ಕಳ್ತನ ಸ್ಟಾರ್ಟ್ ಆಗಿ.
ಅಂದರೆ 2024 ನವೆಂಬರ್,
2024 ನವೆಂಬರಿಂದನೇ ಸ್ಟಾರ್ಟ್ ಆಗಿದೆ, ಆಗ್ತಾ ಇದೆ.
ಅಂದರೆ 5 ತಿಂಗಳಿಂದ ಕಳ್ತನ ಆಗ್ತಿದೆ.
ಒಂದೇ ಕಾರು, ಒಂದೇ ಕಾರು, ಅವರೇನೆ.
ಒಂದೇ ಕಾರ್ ಅವರೇನೆ ಈಗ?
ನಮ್ಮ ಹತ್ರ 30-35 ಹಸು ಇತ್ತು.
ಹ್ಞೂ
ಎಲ್ಲ ಕಳ್ತನ ಆಗ 12 ಹಸುಗಳು, 2 ತಿಂಗಳಿಂದ 12 ಹಸುಗಳು ಕಳ್ತನ ಐತೆ.
ಹ್ಞೂ, 12 ಹಸುಗಳು ನಿಮ್ದು ಹೋಗಿರೋದು.
ಇಷ್ಟು 12 ಹಸುಗಳು ಹೋದ 50-60 ಸಾವಿರ ರೂಪಾಯಿ ಮೇಲೆ ಬಾಳೋದು ಮೇಡಮ್ ಒಂದೊಂದು ಹಸುಗಳು.
ಎಷ್ಟೆಷ್ಟು ಬೆಲೆ ಬಾಳ್ತಾ ಇದು? ಒಂದೊಂದು ಹಸು 50-60 ಸಾವಿರ, 50,000 ಅಂದ್ಕೊಂಡ್ರು 6 ಲಕ್ಷ ದುಡ್ಡಾಗೋಯ್ತು ಇದೆಯಲ್ಲ ಅಂತ.
ಹಾಂ.
ಆಗುತ್ತೆ ಒಂದೆರಡು ಕಳ್ಳತನ ಆಯಿತು.
ಹ್ಞೂ
ಮತ್ತು ಇನ್ನೂ ಹೋಗೋದು ಬೇಡ, ಲಾಸ್ ಆಗ್ಬಿಡ್ತೀವಿ ಅಂತ ಹೇಳಿ ಹೆದರ್ಕೊಂಡು ದೊಡ್ಡ ದೊಡ್ಡ ಹಸುಗಳನ್ನೇ ಕಡಿಮೆ ಕಡಿಮೆ 20,000 10,000 ಹಿಂಗೆಲ್ಲ ಕೊಟ್ಬಿಟ್ಟಿದ್ದೀವಿ.
ಹ್ಞೂ, ಎಲ್ಲ ಮಾಡಿದೆ. ಎಷ್ಟಕ್ಕೆ ಬೆಲೆ ಬಾಳೋದನ್ನ ಅಷ್ಟು ಕೊಟ್ರಿ?
ನಾವು ಅದೊಂದು 60-70 ಸಾವಿರಕ್ಕೆ ಹೋಗ್ತಿತ್ತು ಒಂದೊಂದು ಹಸುಗಳು.
ಅದನ್ನ ಬರೀ 20-20 ಸಾವಿರಕ್ಕೆ ಅಂದರೆ
20,000 10,000.
ಈಗ ಇಲ್ಲ, ಹಸು ಹೋಗ್ತದಲ್ಲ, ಇನ್ನೆಲ್ಲ ಫುಲ್ಲು ಕಳ್ಳತನ ಆದರೆ ಅದು ಇಲ್ಲ ಅಂದ್ಬಿಟ್ಟು ನಾವೆಲ್ಲ ಕೊಟ್ಬಿಟ್ಟು ಕೆಲಸ, ಕೂಲಿ ಕೆಲಸ.
ಮತ್ತೆ ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದೀರಾ?
ಹ್ಞೂ.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಹಳ್ಳಿಗಳಲ್ಲಿ ಅಷ್ಟೇ ಅಲ್ಲ, ನಗರ ಪ್ರದೇಶಗಳಲ್ಲೂ ಕೂಡ ಹೈನುಗಾರಿಕೆನ ನಂಬಿಕೊಂಡು ಅದೆಷ್ಟೋ ರೈತರು ಜೀವನನ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲೊಬ್ರು ರೈತರಿದ್ದಾರೆ, ಪ್ರಸನ್ನ ಅಂತ. ಅವ್ರ ಹತ್ರ ಬರೋಬ್ಬರಿ 40 ಹಸುಗಳು ಇದ್ದಾವೆ. ಆದ್ರೆ ಇಲ್ಲಿ ಏನಾಗಿದೆ ಅಂತಂದ್ರೆ, ಇಲ್ಲೇ ಮನೆ ಹತ್ರನೇ ಕಟ್ಟಾಕಿದಂಥ, ನೈಟ್ ಕಟ್ಟಾಕಿದಂತಹ 10 ಹಸುಗಳನ್ನ ಕತ್ಕೊಂಡು ಹೋಗಿದ್ದಾರೆ. ಈಗ ನೋಡಿ, ಇವರ ಬೈಕೆ ಏನ್ ಮಾಡಿದ್ದಾರೆ ಅಂತಂದ್ರೆ, ಹೊರಗಡೆ ಬಿಡೋದೇ ಬೇಡಪ್ಪ ಅಂತ ಅಂದ್ಬಿಟ್ಟು ಈ ಹಸುಗಳನ್ನ ಇಲ್ಲೇ ಕೊಟ್ಟಿಗೆಯಲ್ಲೇ ಕಟ್ಟಾಕಿ ಇಲ್ಲೇ ಮೇವನ್ನ ಹಾಕ್ತಾ ಇದ್ದಾರೆ. ಸುಮಾರು ಎಲ್ಲವೂ ಕೂಡ ಇವ್ರ ಹತ್ರ ಇರೋದು ದಷ್ಟಪುಷ್ಟವಾದಂಥ ಹಸುಗಳು. ಈ ಹೆಚ್ಚು ಕಮ್ಮಿ ಎಲ್ಲ 10ರಿಂದ 15 ಲೀಟ್ರ್ ಹಾಲನ್ನ ಕೊಡುವಂಥ ಹಸು ಅವರು ಇವ್ರ ಹತ್ರ ಇದೆ. ಅದನ್ನೇ ನೋಡ್ಕೊಂಡಂಥ ಕಳ್ಳರು ಇಲ್ಲೇ ಕಾರಣ ಮನೆ ನೋಡಿ, ಇವ್ರ ಮನೆ ನೋಡು ಇಲ್ಲೇ ಇರೋದು. ಆ ಮನೆಯಿಂದ ಈಚೆನೆ ಬಂದು ಕಳ್ಳರು ಹಸುಗಳನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ಯಾವ ಥರ ಕಳ್ಳತನ ಆಯಿತು, ಪೊಲೀಸರಿಗೆ ಕಂಪ್ಲೇಂಟ್ ಏನಾದ್ರು ಕೊಟ್ಟಿದ್ದಾರಾ? ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಎಷ್ಟು ವರ್ಷದಿಂದ ನೀವು ಹೈನುಗಾರಿಕೆನ ಮಾಡ್ತಾ ಇದ್ದೀರಾ? ಎಷ್ಟು ಹಸುಗಳಿದೆ ಇದಾವೆ ಸರ್ ನಿಮ್ಮನೆ?
ನಾವು ಸುಮಾರು 50 ವರ್ಷನೇ ಅಂತ ಹೇಳ್ಬೋದು. ನಮ್ಮ ಅಣ್ಣವರು ಹುಟ್ಟಿದಾಗ ನಮ್ಮ ತಂದೆ ಒಂದು ಹಸು ತಂದಿದ್ರಂತೆ, ಅದರಿಂದನೇ ಕಂಟಿನ್ಯೂ ಆಗಿ ಈಗ 50 ವರ್ಷ ದಾಟಿದೆ, ಅಲ್ಲಿಂದನೂ ಮಾಡ್ತಾ ಇದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ. ಈಗ ಇದು ಟೌನ್ ಪ್ರದೇಶ, ಅಂದರೆ ನಗರಕ್ಕೆ ಸೇರುತ್ತೆ. ಇಲ್ಲಿ ಹಸುಗಳನ್ನ ಮೇಯ್ಸೋದೆಲ್ಲ ಕಷ್ಟ.
ಹಾಂ, ಹಸುಗಳನ್ನ ಮೇಯ್ಸೋದು ಕಷ್ಟ. ಈಗ ಮೊದಲಿಂದ ನಾವು ನಡ್ಸ್ಕೊಂಡು ಬಂದಿದ್ದೀವಲ್ಲ, ಅದನ್ನ ಹಂಗೆ ಬಿಡ್ತಾ ಇದ್ದೋ ರೋಡ್ ಸೈಡಲ್ಲಿ ಮತ್ತು ಹೊಳೆ ಸೈಡಲ್ಲಿ, ಅಲ್ಲಿಂದ ಮೇಯ್ಕೊಂಡು ಬರ್ತಾ ಇತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಆಟೋಮೆಟಿಕ್ಕಾಗಿ ಕಳ್ಳರ ಹಾವಳಿ ಜಾಸ್ತಿ ಆಗಿದೆ.
ಹ್ಞೂ. ಎಷ್ಟು ಹಸುಗಳಿದೆ ಸರ್ ನಿಮ್ಮ ಹತ್ರ ಈಗ?
ನನ್ನ ಹತ್ರ 40 ಹಸುಗಳು.
ಹ್ಞೂ, ಅದರಲ್ಲಿ ಈಗ ಎಷ್ಟು ಹಸು ಕಳ್ತನ ಆಗಿರೋದು
ಈಗ 10 ಹಸು ಕಳ್ತನ ಆಗಿದೆ.
ಸರ್? ಯಾವಾಗಿಂದ ಈ ಕಳ್ತನ ಶುರುವಾಯಿತು? ನಿಮ್ಮ ಗಮನಕ್ಕೆ ಯಾವಾಗ ಬಂತು ಸರ್?
ಆಯಿತು, ನವೆಂಬರ್ ತಿಂಗಳಿಂದನೇ ಸ್ಟಾರ್ಟ್ ಆಗಿದೆ ಇಲ್ಲಿ ಕಳ್ತನ ಸ್ಟಾರ್ಟ್ ಆಗಿ.
ಅಂದರೆ 2024 ನವೆಂಬರ್,
2024 ನವೆಂಬರಿಂದನೇ ಸ್ಟಾರ್ಟ್ ಆಗಿದೆ, ಆಗ್ತಾ ಇದೆ.
ಅಂದರೆ 5 ತಿಂಗಳಿಂದ ಕಳ್ತನ ಆಗ್ತಿದೆ. ನಿಮ್ಗೆ ಯಾವಾಗ ಗೊತ್ತಾಯಿತು?
ನನಗೆ ಅದೇ ನವೆಂಬರ್ 4ನೇ ತಾರೀಕು ಗೊತ್ತಾಯಿತು.
ಹ್ಞೂ
ಮತ್ತು ಅಲ್ಲಿಂದ 11ನೇ ತಾರೀಕು ಗೊತ್ತಾಯಿತು, ಅಲ್ಲಿಂದ 22ನೇ ತಾರೀಕು ಗೊತ್ತಾಯಿತು. ಇನ್ನೊಂದು ಹಸುದು ಫ್ಯೂಟೇಜ್ ಸಿಗಲಿಲ್ಲ, ಹಂಗಾಗಿ ಗೊತ್ತಾಗಿಲ್ಲ ಅದು ಯಾವಾಗ ಅಂತ.
ಹಾಂ, ಅಂದರೆ ಹಸು ಕಳ್ತನ ಆಗಿರತ್ತೆ ಅಷ್ಟು CCTV footage ನಿಮ್ಮ ಹತ್ರ ಇದೆ.
ಇದೆ ಇದೆ, 3 ದಿನದ್ದು ಇದೆ ನನ್ನ ಹತ್ರ.
ಯಾರು ಬೇರೆ ಬೇರೆ ಯಾರೋ ಕಳ್ತನ ಮಾಡ್ತಿದ್ದೀರಾ ಅಥವಾ ಒಬ್ಬರೇನಾ ಸರ್?
ಒಂದೇ ಕಾರು, ಒಂದೇ ಕಾರು ಅವರೇನೆ.
ಒಂದೇ ಕಾರ್ ಅವರೇನೆ? ಅವ್ರ ಮುಖ ಎಲ್ಲ ನೋಡಿದ್ದೀರಾ ಅವ್ರ ಮುಖನ?
ಅದು ಗೊತ್ತಾಗ್ತಾ ಇಲ್ಲ, ಸ್ವಲ್ಪ CC camera ಸ್ವಲ್ಪ ದೂರದಲ್ಲಿತ್ತು, ಅದರಿಂದ ಅವ್ರ ಮುಖಗಳು ಗೊತ್ತಾಗ್ತಾ ಇಲ್ಲ, ಗಾಡಿ ನಂಬರು ಗೊತ್ತಾಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಪೊಲೀಸ್ನವ್ರಿಗೆ ನಾವು ಇದನ್ನ ಎಲ್ಲ ಫುಟೇಜ್ ಎಲ್ಲ ಕೊಟ್ಟು ಅವ್ರು ನೋಡುವಾಗ ಅದು ಫೇಕ್ ನಂಬರು ಅಂತ ಹೇಳಿದರು.
ಓಹೋ,
Car Creta car.
Creta car. ಹಾಂ ಹಾಂ ಹಾಂ, ಅಂದರೆ ಇದಕ್ಕೋಸ್ಕರನೇ ಬಳಸ್ತಾ ಇರೋಂಥದ್ದು ಅವರು, ಬಳಸ್ತಾ ಇರೋದು.
ಹ್ಞೂ, ಇದಕ್ಕೋಸ್ಕರನೇ ಬಳಸ್ತಾ ಇರೋದು. ಈಗ ಆ ಕಾರ್ ಆದರೆ ಪೊಲೀಸ್ನವರು ಗೇಟಲ್ಲಿ ಚೆಕ್ ಮಾಡೋದಿಲ್ಲ, ಹಿಂದ್ಗಡೆ ಸೀಟ್ ಬಿಚ್ಕೊಂಡಿರ್ತಾರೆ, ಅಲ್ಲಿಂದ ಒಳಗಡೆ ತುಂಬಿಸ್ಕೋತಾರೆ, ಆರಾಮಾಗಿ ಮಾಮೂಲಿ ಹೋಗೋರ್ ಥರ ಹೋಗ್ತಾರೆ.
ಹ್ಞೂ ನೋಡ್ಕೊಂಡು ಹೋಗ್ತಾರೆ. ಯಾವ ಥರ ಹಸುಗಳನ್ನ ಅವ್ರು ಕದ್ದಿರೋದು ಸರ್? ಈಗ ನಿಮ್ಮ ಹತ್ರ ಈ ಹಸು ಇದೆ, ಇದು ಇದೇ ಥರ ಜಾತಿ.
ಇದೇ ಥರ ಜಾತಿದು 3 ಹೋಗಿದೆ HF ಹಸುಗಳು, 2 ಹಸುಗಳು ಜರ್ಸಿ ಹೋಗಿದೆ, 2 ಹೋರಿಗಳೋಗಿದೆ, HF ಹೋರಿಗಳು, 3 ಕಟ್ಸ್ಗಳೋಗಿದೆ.
ಅಯ್ಯೋ ದೇವ್ರೆ. ಸರ್, ಈಗ ಈ ಹಸು ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಸರ್ ನಿಮಗೆ?
ಇದು ಈಗ ನಾನು ಈಗ ಹಸುಗಳೆಲ್ಲ ಹೋದ್ಮೇಲೆ ಇದು 70,000 ರೂಪಾಯಿ ಕೊಟ್ಟು ಹೊಸ್ದಾಗಿ ತಗೊಂಡು ಬಂದಿರೋದು.
ಹೊಸ್ದಾಗಿ ತಗೊಂಡ್ರು 70,000 ಕೊಟ್ಟು. ಹ್ಞೂ
ಈಗ ಕೊಟ್ಟವರು ನಮಗೆ 10 ಲೀಟ್ರು ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಅದು ಇನ್ನೂ ಬಂದು ಇಲ್ಲಿ ಸ್ಟಡಿ ಆಗಿಲ್ಲ, ನೋಡಬೇಕು ಮುಂದಕ್ಕೆ.
ಹ್ಞೂ ಇನ್ನು ಬಂದು ಅಂದರೆ ಈಗ ನಿಮಗೆ ಹೋಗಿದೆಯಲ್ಲ, ಆಗ ಒಂದು ದಿನಕ್ಕೆ 10 ಲೀಟ್ರ್ ಅಂದರೆ ಬೆಳಿಗ್ಗೆ 10 ಲೀಟ್ರು, ಸಂಜೆ 10 ಲೀಟ್ರು, 10 ಲೀಟ್ರು.
ಸಾಯಂಕಾಲ 10 ಲೀಟ್ರು. 5 ಹಸುಗಳು ಹಾಲು ಕರಿ ಹಸುಗಳು,
ಹಾಲು ಕೊಡೋ ಹಸುಗಳು 5 ಹೋಗಿದ್ದಾವೆ, ಹೋರಿ 2 ಹೋಗಿದ್ದಾವೆ, 3 ಕಡ್ಸ್ಕೊಳೋಗಿದ್ದಾವೆ.
3 ಕಟ್ಸ್ಗಳು ಹೋಗಿದೆ.
ನೀವು 50 ಹೋರಿಗಳಿಗೆ ಯಾರು 50,000 ಕೊಡಲ್ಲ, ಎಲ್ಲ ಲಕ್ಷದ ಮೇಲೆ.
ಹೌದು ಹೌದು ಹೌದು
ನೀವು ಬೇಡ 50-50 ಸಾವಿರ ಅಂದ್ರೂ 5 ಲಕ್ಷ ದುಡ್ಡು ನಿಮ್ಗೆ ಹೋಗಿರೋದೀಗ.
ಹೌದು, ಖಂಡಿತ. ಈಗ ಇದನ್ನೆಲ್ಲ ನಾನು ಕುಶಾಲನಗರ ಜಾತ್ರೆಗೆ ಹೊಡ್ಕೊಂಡೋಗಿದ್ದೀನಿ, ಶೋಗೆ.
ಹಾಂ, ಹೌದಾ?
ಹಾಂ,
ಜಾತ್ರೆಗಳು ಕೂಡ ಪ್ರೈಸ್ ಎಲ್ಲ ಗೆದ್ದಿತ್ತಾ ಸರ್?
ಪ್ರೈಸ್ ತಗೊಂಡಿದ್ದೀನಿ ನಾನು. ಗೊಂದಿ ಬಸವನಹಳ್ಳಿ ಹಾಲಿನ ಡೈರಿದು ಉಪಾಧ್ಯಕ್ಷ.
ಹಾಂ.
ಅಲ್ಲಿ ನನಗೆ ವರ್ಷ ವರ್ಷ ನನಗೇನೆ ಫಸ್ಟ್ ಪ್ರೈಸ್ ಬರುತ್ತೆ, ಅತಿ ಹೆಚ್ಚು ಹಾಲು ಹಾಕೋದು ಅಂತೇಳಿ ವರ್ಷ ವರ್ಷ ನಮ್ಗೆ ಅಲ್ಲಿ ಪ್ರೈಸ್ ಸಿಗುತ್ತೆ.
ಹ್ಞೂ ಹ್ಞೂ ಎಷ್ಟು ಹಾಲು ಹಾಕ್ತಿದ್ರಿ ಸರ್ ಒಂದು ತಿಂಗಳಿಗೆ?
ಒಂದು ತಿಂಗಳಿಗೆ ಅದೇ ಒಂದು ದಿನಕ್ಕೆ 100 ಲೀಟ್ರ್ ಅಂತ ಇಟ್ಕೊಳ್ಳಿ.
ಒಂದು ದಿನಕ್ಕೆ 100 ಲೀಟ್ರು ಹಾಲು,
ಹಾಂ, ಇನ್ನು ಅಲ್ಲಿಗೆ ತಿಂಗ್ಳಿಗಾಗುವಾಗ 3000 ಲೀಟ್ರ್ ಆಗ್ತದೆ.
1,000 ಲೀಟ್ರ್ ಆಯ್ತು, 3,000 ಲೀಟ್ರ್ ಆಯ್ತು. 10 ದಿನಕ್ಕೆ 1,000, 30 ದಿನಕ್ಕೆ 3,000 ಲೀಟ್ರ್ ಹಾಲು ಹಾಕ್ತಿದ್ರ.
ಹೌದು, 3000 ಲೀಟ್ರ್ ಆಗ್ತದೆ. ಹಾಗಾಗಿಯೇ ನಮಗೆ ಅಲ್ಲಿ ಗೊಂದಿಬಸವನಹಳ್ಳಿ ಡೈರಿಯಿಂದ ನಮಗೆ ಪ್ರಶಸ್ತಿ ಕೊಟ್ಟಿದ್ದಾರೆ.
ಪ್ರಶಸ್ತಿ ಎಲ್ಲ ಕೊಟ್ಟಿದ್ರು,
ಹಾಸನ ಒಕ್ಕೂಟದವರು ಕರೆದು ಅಲ್ಲೂ ಪ್ರಶಸ್ತಿ ಕೊಟ್ಟಿದ್ದಾರೆ.
ಪ್ರಶಸ್ತಿ ಕೊಟ್ಟಿದ್ರು.
ಕೊಡಗಲ್ಲಿ ಹೈಯೆಸ್ಟ್ ಹಾಲು ಹಾಕೋದು ಅಂತೇಳಿ ನನಗೆ ಮತ್ತು ಗುಡ್ಡೆ ಹೊಸೂರು ಯತೀಶ್ ಅಂತ ಒಬ್ರು ಇದ್ದಾರೆ, ಅವರಿಗೆ ಇಬ್ಬರಿಗೆ ಕೊಟ್ಟಿದ್ದಾರೆ.
ಅವ್ರಿಗೂ ಕೊಟ್ಟಿದ್ರು. ಸಿಟಿಗಳಲ್ಲೂ ಇಲ್ಲ ನಾವು ಹೈನುಗಾರಿಕೆ ಮಾಡಿ ನೆಮ್ಮದಿಯಾಗಿ ಜೀವನನ ಮಾಡ್ಬೋದು ಅಂತ ಇಂಥ ರೈತರುಗಳು ತೋರಿಸ್ಕೊಡ್ತಾರೆ. ಅಂಥದ್ರಲ್ಲೂ ಬಂದು ಈ ಕಳ್ಳತನ ಮಾಡ್ಕೊಂಡು ಹೋದ್ರೆ ಎಷ್ಟು, ಅಯ್ಯಪ್ಪ ದೇವ್ರೆ, 5 ಲಕ್ಷ ದುಡ್ಡು ಅಂದ್ರೆ ಅಂದಾಜಲ್ಲಿ ನಾವು ಲೆಕ್ಕ ಹಾಕೋದು. ಅದಕ್ಕೆ 10-10 ಲೀಟ್ರು ಹಾಲು ಒಂದು ದಿನಕ್ಕೆ 100 ಲೀಟ್ರ್ ಹಾಲು ಕೊಡ್ತಾ ಇದ್ರು.
ಲೆಕ್ಕ
ಈಗ 10 ಹಸು ಇಲ್ಲ, ಇನ್ನು ನಿಮ್ಗೆ ನಿಮ್ಮ ಹತ್ರ ಇರೋದಿನ್ನು 30 ಹಸು.
30 ಹಸು ಇದೆ. ಅದರಲ್ಲಿ ಹಸುಗಳೇ ಒಂದು 10-12 ಇದೆ, ಮತ್ತೆ ಕರುಗಳು ಕಟ್ಸ್ಗಳು ಆ ಥರ ಎಲ್ಲ ಸೇರಿ 30 ಇದೆ.
ಕರುಗಳು ಎಲ್ಲ 30 ಇದೆ. ಈಗ ಸರ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಾ? ಏನು ಹೇಳ್ತಾರೆ ಪೊಲೀಸ್ ಅವರು ಸರ್?
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ನಮ್ಮ ಇಲ್ಲಿದು CC camera footage ಎಲ್ಲ ತೆಗೆದು ಕೊಟ್ಟಿದ್ದೀವಿ. ಅವರು ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಈಗ ಕಳ್ಳರು ತಕ್ಷಣಕ್ಕೆ ಸಿಗಲ್ವಲ್ಲ, ಸ್ವಲ್ಪ ಟೈಮ್ ಬೇಕು ಅಂತ ಹೇಳ್ತಾರೆ.
ಹಾಂ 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 ಸರ್, ನಮ್ಮ ಕುಶಾಲನಗರ ವ್ಯಾಪ್ತಿಯಲ್ಲಿ ಅಂದಾಜು ಎಷ್ಟು ಹಸುಗಳು ಕಳ್ತನ ಆಗಿದೆ ಸರ್? ಎಲ್ಲರ ಮನೆ ಕಳ್ತನ ಆಗಿದೆ ಅಂತ ಹೇಳ್ತೀರಾ? ಎಷ್ಟಾಗಿರ್ಬೋದು?
ಕುಶಾಲನಗರ ವ್ಯಾಪ್ತಿಲಿ ಒಂದು 100 ಹಸುಗಳೇ ಹೋಗಿರ್ಬೋದು ಅಂತ ಅನ್ಕೋತೀನಿ.
100 ಹಸು. ಒಬ್ಬೊಬ್ಬರು ಮನೆ 10, 4, 5, 8 ಹಿಂಗೆಲ್ಲ ಹೋಗಿ.
5, 1, 2 ಹಿಂಗೆಲ್ಲ ಹೋಗ್ತಾ ಇದೆ.
ಅದರಲ್ಲೂ ಒಬ್ರೇನಾ ಅಥವಾ ಬೇರೆ ಯಾರಾದ್ರೂ ಬೇರೆ ಬೇರೆಯವ್ರು ಯಾರು ಇದ್ದಾರಾ?
ಇವ್ರೊಂದೇ ಗ್ಯಾಂಗ್ ಅವ್ರು ಮಾಡ್ತಾ ಇರೋದು ಅಂತ ಅನ್ಕೋತೀನಿ.
ಒಂದೇ ಗ್ಯಾಂಗು.
ಒಂದೇ ಗ್ಯಾಂಗ್ ಅವರು. ನೈಟು ಬರ್ತಾರೆ, ಕಾರಲ್ಲಿ ಬೀಟ್ ಹಾಕ್ತಾರೆ. ಯಾರಾದರೂ ಸ್ಥಳೀಯರೊಬ್ರು ಅವರಿಗೆ ಮಾಹಿತಿ ಕೊಡೋಕೆ ಇರ್ತಾರೆ, ಇಲ್ಲ ಅಂತಲ್ಲ.
ಓಹೋ.
ಇಲ್ಲಿ ಗೊತ್ತಿಲ್ಲದೆ ಅವರು ಇಂಥ ಪ್ಲೇಸಲ್ಲೇ ದನ ಇದೆ ಅಂತೇಳಿ ಏನು ಬರೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಕಾರಲ್ಲಿ ಎಲ್ಲ ಕಡೆ ರೌಂಡ್ ಹಾಕ್ತಾರೆ, ಎಲ್ಲಿ ಸಿಗ್ತದೆ ಅಲ್ಲಿ ಬಂದು ಎತ್ಕೊಂಡು ಹೋಗ್ತಾ ಇರ್ತಾರೆ.
ನಿಮ್ಮ ಹಸು ಎಲ್ಲೆಲ್ಲಿತ್ತು ಸರ್ ಕಳ್ತನ ಆದಾಗ?
ನಂದು 5 ಹಸು ಇಲ್ಲೇ, ಇಲ್ಲಿಂದನೇ ಕತ್ಕೊಂಡೋಗಿರೋದು.
ಎಲ್ಲಿ ಇಲ್ಲೇ ನೀವು ಇಲ್ಲೇ ಕಟ್ಟಾಕಿದ್ರಾ ಡೈಲಿ ರಾತ್ರಿ?
ಇಲ್ಲೇ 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 ನಮ್ಮ ಸೈಟಲ್ಲಿ ಬಿಟ್ಟಿದ್ದೆ ರಾತ್ರಿ, ಅಲ್ಲಿಂದನೇ ಕತ್ಕೊಂಡೋಗಿರೋದು.
ಹಾಂ ಹಾಂ ಹಾಂ
5 ಹಸುದ್ ಸಿಕ್ತು.
ಹಾಂ
ಇನ್ನೊಂದು 4 ಹಸು ಅಲ್ಲೊಂದು ಲೇಔಟ್ ಆಗ್ತಾ ಇದೆ.
ಹಾಂ
ಆ ಲೇಔಟಲ್ಲಿ ಚರಂಡಿಗಳನ್ನೆಲ್ಲ ತೋಡಿರೋದ್ರಿಂದ ಆ ದನಗಳಿಗೆ ಮನೆಗೆ ಬರೋಕ್ಕಾಗಿಲ್ಲ. ನಾನು ಹೋಗಿ ನೋಡ್ಕೊಂಡು ಬಂದಿದ್ದೀನಿ. ಆ ನೈಟ್ ಇತ್ತು, ಬೆಳಿಗ್ಗೆ ಹೋಗುವಾಗ ಹಸುಗಳಿಲ್ಲ ಅಲ್ಲಿ.
ಅಲ್ಲೇ ಇತ್ತು. ಮನೆ ಮುಂದೆ ಕಟ್ಟಿರೋ ಹಸುಗಳನ್ನ ಬಂದು ತುಂಬ್ಕೊಂಡು ಹೋಗ್ತಾರೆ ನೈಟ್ ಅಂತಂದರೆ.
ನೈಟ್ 2 ಗಂಟೆ 2 ಗಂಟೆ 20 ನಿಮಿಷ ಆ ಟೈಮಲ್ಲೇ ಬರೋದು ಯಾವಾಗಲೂ.
ನೀವೇನಾದರೂ ನೋಡಿದಿರಾ ಅಥವಾ ಅವ್ರನ್ನ ಹಿಡಿಯಕ್ಕೆ ಏನಾದ್ರು ಹೋಗಿದ್ದೀರಾ? ಆ ಥರದ್ದು ಏನಾದರೂ ಇದೆಯಾ ಸರ್?
ಇದಕ್ಕೆ ಮೊದಲು 3 ವರ್ಷದ ಮೊದಲು ಹಿಡಿಯಕ್ಕೆ ಹೋಗಿದ್ದೀನಿ.
ಹಾಂ.
ಅವ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ ಬಂದಿದ್ದಾರೆ.
ಎಲ್ಲಿದ್ರು ಸರ್ ಅವಾಗ ಅವರು ಕಳ್ಳರು ಎಲ್ಲಿದ್ರು?
ಇಲ್ಲೇ ಇದ್ರು, ಇದೇ ರೋಡಲ್ಲಿದ್ರು.
ಹಾಂ, ನೀವು ಓಡ್ ಬಂದ್ರಾ ನೈಟು? ಹಾಂ,
ನೈಟು ನಮ್ಮ ಪಕ್ಕದ ಮನೆ ನಾಗಚಂದ್ರ ಅಂತ ಹೇಳೋರು ನನಗೆ ಫೋನ್ ಮಾಡಿ ಹೇಳಿದ್ರು, ನೋಡಿ ಆಟೋದಲ್ಲಿ ಕಳ್ಳರು ಬಂದಿದ್ದಾರೆ, ನೋಡಿ ಅಲ್ಲಿ ತುಂಬ್ತಾ ಇದ್ದಾರೆ ಅಂತ. ನಾವು ಓಡೋದಾಗ ಆ ಹಸುಗಳನ್ನೆಲ್ಲ ಬಿಟ್ಟರು, ಆದರೆ ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ ಬಂದರು ಅವರು.
ನೀವು ಒಬ್ಬರೇ ಹೋಗಿದ್ರಾ?
ಒಬ್ಬರೇ ಹೋಗಿದ್ದೀನಿ 2:30. ಅಷ್ಟೊತ್ತಿಗೆ ಯಾರು ಬರ್ತಾರೆ ನಮ್ಮ ಜೊತೆಗೆ?
ಅದೇ ಮತ್ತೆ ಯಾರೋ ಎಳಿಸ್ಕೊಂಡು ಕರ್ಕೊಂಡು ಹೋಗಿಲ್ಲ, ನೀವು ಒಬ್ಬರೇ ಹೋದ್ರಿ.
ಇಲ್ಲ ಇಲ್ಲ ಇಲ್ಲ, ಆ ಥರ ನಾವೊಬ್ಬರೇ ಹೋಗಿದ್ದು.
ಅಲ್ಲ, ಅವರು ಈ ಥರದ್ದೆಲ್ಲ ಕಳ್ತನ ಮಾಡ್ಬೇಕಾದ್ರೆ ತುಂಬ ಪ್ರೊಫೆಷನಲ್ ಆಗಿರ್ತಾರೆ. ಅವ್ರ ಹತ್ರ ಏನಾದ್ರೂ
ಹೌದು, ಅವ್ರ ಹತ್ರ ವೆಪನ್ಸ್ ಇರ್ತವೆ,
ವೆಪನ್ಸ್ ಇರಿದ್ರೆ ಅವಾಗ ಭಯ ಆಗುತ್ತೆ, ನಮ್ಮ ಪ್ರಾಣ ಹೋಗ್ಬಿಟ್ರೆ ಇರುತ್ತೆ ಅಲ್ಲ ಸರ್?
ಇರುತ್ತೆ, ವೆಪನ್ಸ್ ಇರುತ್ತೆ. ನನ್ನ ಮೇಲೆ ಸ್ಕಾರ್ಪಿಯೋ ಕಾರೇ ಹತ್ಸಕ್ ಬಂದರು.
ಅದೇ ಅದು ಜೀವ ಭಯನೂ ಇರುತ್ತೆ, ನಮ್ಗೆ ಹೋಗಿ ಫೈಟ್ ಮಾಡೋಕ್ಕೂ ಆಗಲ್ಲ ಅವ್ರ ಜೊತೆ.
ಸ್ಕಾರ್ಪಿಯೋದಲ್ಲಿ ತುಂಬ್ತಾ ಇದ್ರು ಒಂದ್ಸಾರಿ. ಹೌದು ಹೌದು, ಗ್ಲಾಸ್ ಎಲ್ಲ ಹೊಡೆದಾಕಿದ್ದೀನಿ ನಾನು, ಕಲ್ಲಲ್ಲಿ ಹೊಡೆದು ಹೋಗುವಾಗ ಕಾರ್ದು, ಸ್ಕಾರ್ಪಿಯೋ ಕಾರ್ದು.
ಇದ್ರದ್ದು ಕಾರದು. ಹ್ಞೂ ಏನು
ಆಗನೂ ಕಂಪ್ಲೇಂಟ್ ಮಾಡಿದ್ದೀನಿ, ಏನು ಅದ್ರ ಬಗ್ಗೆ ಏನು ಆ್ಯಕ್ಷನ್ ತಗೊಂಡಿಲ್ಲ,
ಆದರೂ ಏನೂ ಆ್ಯಕ್ಷನ್ ಆಗಲಿಲ್ಲ ಸರ್. ಆದರೆ ಸರ್ ಅವ್ರು ಕದ್ಕೊಂಡು ಹೋಗ್ಬೇಕಾದ್ರೆ ಇವು ಅರ್ಚೋದೆಲ್ಲ ಮಾಡ್ತಿರ್ಲಿಲ್ವಾ?
ಏನೂ ಮಾಡಿಲ್ಲ,
ಸೌಂಡೇ ಇಲ್ಲ ಏನೂ.
ಸೌಂಡೇ ಇಲ್ಲ.
ಅಂದರೆ ಜನಗಳೆಲ್ಲ ಈ ಸಿಟಿಲಿ ಏನು ಅಂತಂದರೆ ಎಲ್ಲ ಮುಟ್ತಾ ಇರ್ತಾರೆ, ಏನಾದರೂ ಕೊಡ್ತಾ ಇರ್ತಾರೆ ತರಕಾರಿ.
ಕೊಡ್ತಾರೆ ಅಂತೇಳಿ ಅವು
ಆಮೇಲೆ ಅವ್ರ ಮನೆ ಮೊಸರು ಏನಾದ್ರು ಇದ್ದರೆ ದನಗಳು ಬಂದಾಗ ಇಡ್ತಾರೆ, ತಿನ್ಕೊಂಡು ಹೋಗ್ತವೆ, ಆ ಥರದ್ದೆಲ್ಲ ಇರುತ್ತೆ.
ಇಡ್ತಾರೆ, ಅಲ್ಲಿ ಇಡ್ತಾರೆ. ಹೌದು ಹೌದು,
ಅಂಥದ್ರಲ್ಲಿ ಅವು ಯಾರೋ ಬಂದಿದ್ದಾರೆ ಅಂತ ಅವ್ರು ತಿನ್ನೋಕ್ಕೂ ಸಹ ಕೊಟ್ಟಿರ್ಬೋದು, ಕಳ್ಳರುಗಳು ತಿನ್ನೋಕ್ಕೂ ಕೊಟ್ಟು ನಾವು ಉಪಾಯದಲ್ಲಿ ಹೊಡ್ಕೊಂಡು ಹೋಗಿರ್ಬೋದು.
ಕೊಟ್ಟಿರ್ಬೋದು.
ಸರ್ thank you, ನಿಮಗೆ ಬೇಗ ನಿಮ್ಮ ಹಸುಗಳು ಸಿಗಲಿ. ಏನೋ ಗೊತ್ತಿಲ್ಲ ಅವ್ರು ಎಲ್ಲೆಲ್ಲಿ ತೊಗೊಂಡು ಹೋಗಿರ್ತಾರೋ, ಬಟ್ ಏನೇನು ಮಾಡಿದಾರೋ.
ಇಷ್ಟೊತ್ತಿಗೆ ಏನೇನು ಕತೆ ಆಗಿದೆಯೋ ಅದು.
ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಮನೋಜ್ ಕುಮಾರ್ ಅಂತ.
ಹಾಂ, ಈಗ ನಿಮ್ಮನೆ ಎಷ್ಟು ಹಸು ಇತ್ತು ಈಗ?
ನಮ್ಮ ಹತ್ರ 30-35 ಹಸು ಇತ್ತು.
ಹ್ಞೂ
ಎಲ್ಲ ಕಳ್ತನ ಆಗತ್ತ. 10-12 ಹಸುಗಳು 2 ತಿಂಗಳಿಂದ 12 ಹಸುಗಳು ಕಳ್ತನ ಐತೆ.
ಹ್ಞೂ 12 ಹಸುಗಳು ನಿಮ್ದು ಹೋಗಿರೋದು.
ಇರೋದು ಇಷ್ಟು 12 ಹಸುಗಳು ಹೋದ 50-60 ಸಾವಿರ ರೂಪಾಯಿ ಮೇಲೆ ಬಾಳೋದು ಮೇಡಮ್ ಒಂದೊಂದು ಹಸುಗಳು.
ಎಷ್ಟೆಷ್ಟು ಬೆಲೆ ಬಾಳ್ತಾ ಇದು? ಒಂದೊಂದು ಹಸು 50-60 ಸಾವಿರ, 50,000 ಅಂದ್ಕೊಂಡ್ರು 6 ಲಕ್ಷ ದುಡ್ಡಾಗೋಯ್ತು ನಿಮ್ಮ ದುಡ್ಡು ಹೋಗಿರೋದು.
ಹಾಂ,
ಹಾಲು ಕೊಡ್ತಾಯಿತ್ತು
ಹಾಲು ಕೊಡ್ತಾಯಿತ್ತು ಮೇಡಮ್. ಇಲ್ಲೇ ಡೈರಿಗೆ ಹಾಕ್ತಿದ್ದೋ, 50-60 ಲೀಟ್ರಷ್ಟು ಹಾಲು ಹಾಕ್ತಿದ್ದೋ ತಿಂಗ್ಳಿಗೆ.
ತಿಂಗ್ಳಿಗೆ 50-60.
ಈಗ 5 ಲೀಟ್ರ್ ಹಾಲು ಹಾಕ್ತಾಯಿದ್ವಿ ಎಲ್ಲ ದನ ಕತ್ಕೊಂಡೋಗಿ.
ಹ್ಞೂ. ಈಗ ನಿಮಗೆ ಜಮೀನೇನಾದ್ರು ಇದೆಯಾ?
ಜಮೀನು ಏನಿಲ್ಲ ಮೇಡಮ್, ಇರೋದು ಇಷ್ಟೇ, ಒಂದು 10-15 ಸೆಂಟ್ ಜಾಗ ಐತೆ ಅಷ್ಟೇ.
ಅದ್ರಲ್ಲಿ ಮನೆ ಕಟ್ಕೊಂಡಿದ್ದೀರಾ?
ಮನೆ ಕಟ್ಕೊಂಡು ಒಂದು ಕೊಟ್ಟಿಗೆ ಮಾಡ್ಕೊಂಡು ದನ ಸಾಕೊಂಡಿರ್ತೀವಿ.
ಹ್ಞೂ. ನೀವು ಹುಟ್ಟಿದಾಗ್ಲಿಂದ ದನ ಕರುಗಳನ್ನ ನೋಡ್ಕೊಂಡೇ ಇರೋದಾ ಅಥವಾ
ಈಗಲೇ ಮೇಡಮ್ ವರ್ಕ್ಸಲ್ಲಿ ಕೆಲಸ ಮಾಡ್ತಿದ್ದೆ, ಕೆಲಸ ಬಿಟ್ಬಿಟ್ಟು ಈ ದನ ಸಾಕಾಣಿಕೆ ಮಾಡೋಕ್ಕೆ ಇದು ಮಾಡಿ ಅಂತ ಏನಾದರೂ ಮಾಡೋಣ ಅಂದ್ಕೊಂಡು ಮಾಡಿ ಹಿಂಗಾಯ್ತು.
ನಂಬ್ಕೊಂಡು? ಹ್ಞೂ.
ಈಗ ನೋಡಿದ್ರೆ
ಈಗ ಹಸುಗಳನ್ನ ಮೇಯ್ಸಕ್ಕೆ ಎಲ್ಲಿ ಹೋಗ್ತಿದ್ರಿ ನೀವು?
ಇಲ್ಲಿ ಗೋಮಾಳ ಐತೆ ಮೇಡಮ್ ಕೆಳಗಡೆ ಇದ್ರ ಹತ್ರ, ಅಲ್ಲಿ ಬಿಡ್ತಿದ್ದೆ ಬೈಚನಹಳ್ಳಿ ಹತ್ರ, ಅಲ್ಲಿಂದಾನೇ ಕತ್ಕೊಂಡು ಹೋಗ್ತಾರೆ.
ಹಾಂ. ಹ್ಞೂ. ಅಲ್ಲಿಂದನೇ ಕತ್ಕೊಂಡು ಹೋಗಿದ್ದಾರೆ. ಯಾರು ಕಳ್ತನ ಮಾಡ್ತಿದಾರೆ ಅಂತ ಏನಾರು ಗೊತ್ತಾ ನಿಮಗೆ?
ಯಾರಿಗೂ ಗೊತ್ತಿಲ್ಲ ಮೇಡಮ್ ಅಂತ
ಯಾರು ಕಳ್ತನ ಮಾಡ್ತೀರಂತ ಗೊತ್ತಿಲ್ಲ.
ಗೊತ್ತಿಲ್ಲ. ಅಲ್ಲಿ ಬಿಟ್ಟು 3 ಗಂಟೆಗೆ ಅಲ್ಲೇ ಮೇಯ್ತಾ ಇರ್ತದೆ. ಸಂಜೆ 4, 4:30ಗೆ ಹೋದರೆ ದನಗಳೇ ಇರೋದಿಲ್ಲ.
ನೀವು ಅಲ್ಲಿ ಬಿಟ್ಬಿಟ್ಟು ಬರ್ತೀರಾ?
ಅಲ್ಲೇ ಇರ್ತೀವಿ. ಒಂದೊಂದು ಸಲ ಇನ್ನು ಕೊಟ್ಟಿಗೆ ಕಿಟ್ಗೆ ಎಲ್ಲ ಕ್ಲೀನ್ ಮಾಡಬೇಕಲ್ಲ ಮೇಡಮ್, ಅಲ್ಲೇ ಕೂತ್ಕೊಂಡ್ರೆ ಇದೆಲ್ಲ ಕ್ಲೀನ್ ಮಾಡಿ ಹೋಗೋಷ್ಟ್ರೊಳಗೆ ಅಲ್ಲೇ ದನಗಳೇ ಇರೋದಿಲ್ಲ, ಹಸುಗಳು ಹೋಗೈತೆ.
ಹಾಂ. ಯಾವ್ಯಾವಾಗ ಹೋಯ್ತು?
ಈಗ 2 ತಿಂಗಳಿಂದ 2 ಹೋಗಿತ್ತು ಮೇಡಮ್.
ಹ್ಞೂ
ಅದಾದ್ಮೇಲೆ ಅದ್ರ ಫೋಟೋ ಆಯ್ತು, ಅದು ಕಂಪ್ಲೇಂಟ್ ಕೊಟ್ಟು ಅದಾದಮೇಲೆ ಒಂದು 5 ಒಟ್ಟಿಗೆ ಹೋಯ್ತು ಒಟ್ಟಿಗೆ.
ಹ್ಞೂ. 5 ಒಟ್ಟಿಗೆ.
ಪುನಃ ಈಗ ಮೊನ್ನೆ ಒಂದು 4 ಹಸುಗಳು ಹೋಯ್ತು.
ಇವಾಗ ನಿಮ್ಮ ಹತ್ರ ಎಷ್ಟು ಹಸುಗಳಿದ್ದಾವೆ ಈಗ?
ಈಗ ಇಲ್ಲಿ ಐತಲ್ಲ ಇಷ್ಟೇ ಹಸುಗಳು ನೋಡಿ.
ಹ್ಞೂ. ಜಮೀನೇನಿಲ್ಲ, ಇದೇ ನಂಬ್ಕೊಂಡು ಬದುಕ್ತಾ ಇದ್ರಿ.
ಹಾಂ, ಕಷ್ಟ ಅಂದ್ರೆ ನಮ್ಮ ಜೀವನನೇ ಹೋಯ್ತು ಮೇಡಮ್.
ಇವಾಗ ಎಷ್ಟು ಕಷ್ಟ ಆಗಿದೆ ನಿಮಗೆ?
ನಮ್ಮ ತಿನ್ನೋ ಅನ್ನಕ್ಕೆ ಮಣ್ಣು ಬಾಚಾಕ್ದಂಗೆ ಆಯಿತು.
ಸರ್ ನಮಸ್ತೆ, ನಿಮ್ಮ ಹಸುಗಳು ಎಷ್ಟು ಹೋಗಿದ್ದಾವೆ ಸರ್ ನಿಮ್ಮದು?
ನಮಸ್ತೆ ಮೇಡಮ್. ನಮ್ಮದು ಒಂದು 3 ಹೋಗಿದ್ದಾವೆ.
ಹ್ಞೂ.
ನಾನಿಲ್ಲಿ ಬಂದು ಬಸವನಹಳ್ಳಿ ಡೈರಿದು ಡೈರೆಕ್ಟ್ರು ಕೂಡ ನಾನು.
ಓ ಹಾಂ ಹಾಂ.
ನಮಗೆ ಈಗ <clears throat> ಬಂದು ಬಸವನಹಳ್ಳಿ ಮತ್ತು ಬೈಚನಹಳ್ಳಿ ಎರಡೂ ಸಮೇತ ಒಂದು ಗೆರೆ ಅಷ್ಟೇ. ಒಂದು ಗೆರೆಯಿಂದ ಆ ಕಡೆಗೆ ಬೈಚನಹಳ್ಳಿ, ಈ ಕಡೆಗೆ ಬಂದು ಬಸವನಹಳ್ಳಿ ಅಂತೇಳಿ. ಬೈಚನಹಳ್ಳಿಯವರು, ಮಾದಾಪಟ್ಟಣದವರು, ಬಂದು ಬಸವನಹಳ್ಳಿ ಎಲ್ಲ ನಮ್ಮ ಡೈರಿಗೇನೆ ಹಾಲು ತಂದು ಹಾಕೋಂಥದ್ದು. ಇವಾಗ ಈ ಬಂದು ಬಸವನಹಳ್ಳಿಯವರು ದನಗಳನ್ನ ಬಿಟ್ಟರೆ ನಮ್ಮ ಬೈಚನಹಳ್ಳಿಲಿ ಗೋಮಾಳ ಇದೆ, ಅಲ್ಲಿಗೆ ಬಂದು ಮೇಯ್ತಾ ಇರ್ತವೆ. ನಾವೇನು ಮಾಡೋದು, <clears throat> ಒಂದು ಲೆಟರ್ಡಿಂದ, ನಮ್ಮ ಡೈರಿ ಲೆಟರ್ಡಿಂದಾನೇ ಒಂದು ಕಂಪ್ಲೇಂಟ್ ಬರ್ಕೊಂಡು ತಗೊಂಡೋಗಿ ಸ್ಟೇಷನ್ಗೆ ಕೊಟ್ಟರೆ ಅಲ್ಲಿ ಇದು ಕಂಪ್ಲೇಂಟೇ ತೊಗೊಳ್ಳಲ್ಲ, ಇದು ರೂರಲ್ಗೆ ಬರೋಲ್ಲ ರೀ, ನೀವು ಟೌನ್ ಲಿಮಿಟ್ಗೆ ಹೋಗಿ ಅಂತಾರೆ. ನಾವು ಎರಡು ಜನದ್ದು ಸೇರಿಸಿ ಬರ್ದಿರ್ತೀವಿ ಅದರಲ್ಲಿ, ಬಂದು ಬಸವನಹಳ್ಳಿಯವ್ರದ್ದು ಮತ್ತು ಬೈಚನಹಳ್ಳಿಯವ್ರದ್ದು ಎರಡು ಜನರದ್ದು ಸೇರಿಸಿ ನಾವು ಅಲ್ಲಿ ಕಂಪ್ಲೇಂಟಲ್ಲಿ ಬರೆದಿರ್ತೀವಿ.
ಹ್ಞೂ
ಹಂಗಾಗಿ ನಾವು ಯಾವ ಕಡೆಗೂ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ, ಅವ್ರು ಕಂಪ್ಲೇಂಟು ಸಮೇತ ತಗೊಳ್ಳೋದಿಲ್ಲ ಅವರು.
ಹ್ಞೂ
ಇವಾಗ ಅವರೊಂದು ಎಂಥ 60 ಬಿಟ್ ಅಂತ ಹೇಳ್ಬಿಟ್ಟು ಒಂದು ಗ್ರೂಪ್ ಮಾಡಿದ್ದಾರೆ, ಅದರಲ್ಲಿ ಒಂದು ಮೆಸೇಜ್ ಹಾಕಿದ್ದಾರೆ ಇವತ್ತು.
ಹ್ಞೂ.
ಏನಂತ ಹೇಳಿದ್ರೆ ಅದು ಬರೀ ನಮ್ಮ ರೈತರಿಗೆ ಬುದ್ಧಿ ಹೇಳೋ ರೀತಿನಲ್ಲಿ ಇದೆ. ಯಾಕೆ ತಿಳುವಳಿಕೆ ಪತ್ರ ಅಂತೇಳಿ ನಮ್ಮ ರೈತರುಗಳಿಗೆ ಹೇಳಿದ್ರೆ ಹೊರತು ಕಳ್ಳರಿಗೆ ಏನು ಮೆಸೇಜ್ ಇಲ್ಲ ಅದರಲ್ಲಿ.
ತಿಳುವಳಿಕೆ ಪತ್ರ ಥರ. ಹ್ಞೂ
ನೀವು ಕೊಟ್ಟಿಗೆನ ಬಂದೋಬಸ್ತ್ ಮಾಡ್ಕೊಳ್ಳಿ, ಬೀಗ ಹಾಕ್ಕೊಳ್ಳಿ ಅಂತ ಕಳಿಸಿದ್ದಾರೆ. ಆಮೇಲೆ ನಿಮ್ಮ ಹೊರಗಡೆ ಬಿಡಬೇಡಿ ಅಂತ, ನಾವು ಗೋಮಾಳ ಇರೋದೇ ದನಗಳ ಮೇಯಕ್ಕೆ ಅಂತಲೇ ಗೋಮಾಳ ಇರೋದು.
ಹ್ಞೂ. ಹೌದು.
ಆಯಿತು, ಹೊರಗಡೆ ಬಿಡಬೇಡಿ ಅಂತ ಹೇಳಿದ್ರೆ ನಾವು 10-12 ಹಸು ಇಟ್ಕೊಂಬಿಟ್ಟು ಅವಕ್ಕೆ ಮೇವು ಎಲ್ಲಿಂದ ತಂದು ಹಾಕೋದು, ಏನು ಮಾಡೋದು?
ಹ್ಞೂ
ಆಯಿತಾ. ನಾನು ಸಮೇತ ಬೇರೆ ಯಾವುದೋ ಬೇರೆ ಕೆಲಸದಲ್ಲಿದ್ದವನು ಈ ಕೊರೋನಾ ಬಂದ್ಬಿಟ್ಟು ಎಲ್ಲ ತುಂಬ ಲಾಸಾಗಿ ಬಂದು ಇದನ್ನು ಮಾಡ್ಕೊಂಡು ಕೂತಿರೋದು. ಈಗ 10-12 ಹಸು ಇದ್ದದಲ್ಲಿ ಈಗ ಒಂದು 3-4 ಹಸು ಬಂದಿದೆ. ನಮ್ಗೆ ಜೀವನ ಮಾಡೋಕ್ಕೆ ಆಯ್ತಲ್ಲ, ನಮ್ಮ ಮಕ್ಕಳನ್ನ ಓದ್ಸೋಕ್ಕೂ ಆಯ್ತಾಯಿಲ್ಲ, ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋಕ್ಕೂ ಆಯ್ತಲ್ಲ, ಆ ಪರಿಸ್ಥಿತಿಗೆ ಬಂದಿದೆ. ಇವ್ರು ನೋಡಿದ್ರೆ ನೀವು CCTV ಹಾಕ್ಕೊಳ್ಳಿ ಅಂತಾರೆ. ನಾವು CCTV ಹಾಕೊಳ್ಳೋ ಆ ಮಟ್ಟದಲ್ಲಿ ಇಲ್ಲ ಇವಾಗ.
ಹ್ಞೂ ಹ್ಞೂ
ಎಲ್ಲ ರೈತರು CCTV ಹಾಕೊಳ್ಳೋ ಮಟ್ಟದಲ್ಲಿ. ಒಂದು CCTV ಹಾಕೋಬೇಕು ಅಂದರೆ 10-15 ಸಾವಿರ ರೂಪಾಯಿ ದುಡ್ಡಾಗುತ್ತೆ.
ಅಲ್ಲ, ಕೆಲವೊಂದು ಕಡೆ CCTV footage ಇದ್ರೂ ಕಳ್ಳರನ್ನ ಹಿಡಿಯೋಕೆ ಆಗ್ತಿಲ್ಲಲ್ಲ.
ಅದೇ ಕೊಟ್ಟಿದ್ದಾರೆ, CCTV ಫುಟೇಜನ್ನು ಕೊಟ್ಟಿದ್ದಾರೆ.
ಹ್ಞೂ
ಆದರೂ ಸಮೇತ ಈಗ 2 ತಿಂಗಳಿಂದ ದಿನಾ ಹೋಗ್ತಾ ಇದ್ದಾವೆ, ಒಂದು ಕಳ್ಳರನ್ನ ಹಿಡಿದು ಅವ್ರು ತೋರಿಸ್ಲಿಲ್ಲ ಅವರು.
ಕಳ್ಳರನ್ನ ಹಿಡಿಯೋಕೆ ಆಗ್ತಿಲ್ಲ. ಹ್ಞೂ ತೋರ್ಸೋಕ್ಕಾಗ.
ಆಯಿತಾ.
ಈಗ ನಿಮ್ದು ಎಷ್ಟು ಲಾಸ್ ಆಗಿದೆ ನಿಮಗೆ?
ಈಗ ನಮ್ಮದು 3 ಹಸು ಹೋಗಿದ್ದಾವೆ.
3 ಹಸು ಅಂದಾಜಲ್ಲಿ ನಿಮಗೆ?
3 ಹಸು ನಮಗೆ ಒಂದು ಹಸುವಿಗೆ 60,000ದಿಂದ 70,000 ಗಂಟ ಬರ್ತದೆ.
ಹ್ಞೂ 4 ಲಕ್ಷ ದುಡ್ಡು.
ಅದರಲ್ಲೇ ನಾವು ಹಾಲು ಕರಿತಾ ಇದ್ವು.
ಹ್ಞೂ ಹಾಲು ಕರೀತಾ ಇದ್ರಿ.
ಅದರಲ್ಲೇ ನಮಗೆ ಒಂದೇ ಸರಿ 4 ಲಕ್ಷ ಹೋಗೋದಲ್ಲ ಮೇಡಮ್, ನಮ್ಗೆ ಹಾಲು ಕೊಡ್ತಾ ಇದ್ದು ನಮ್ಮ ಜೀವನ ಇದ್ದಿದ್ದೇ ಅದರಲ್ಲಿ.
ಆಮೇಲಿನ ಜೀವನ ಇದ್ದಿದೆ ಅದು, ಮತ್ತು ಮುಂದೆ ಇನ್ನೂ ಅದರಿಂದ ಎಷ್ಟು ಲಾಭ ಬರ್ತಾಯಿತ್ತು.
ಹಾಂ, ಅದೇ ಜೀವನ ಮಾಡ್ತಾ ಇದ್ದಿದ್ದನ್ನೇ ಇವಾಗ ತುಂಡು ಹಾಕಿದ್ರಲ್ವಾ, ನಮಗೆ ಈಗ ತುಂಬ ಬದುಕೋದಕ್ಕೆ ಆಯ್ತಾ ಇಲ್ಲ, ನಮ್ಮ ಜೀವನನೇ ನಡ್ಸೋಕೆ ಆಯ್ತಾ ಇಲ್ಲ.
ಹೌದು ಹೌದು. ಆಯ್ತು. ಹ್ಞೂ
ಈಗ ಇದನ್ನೆಲ್ಲ ಬಿಟ್ಟು ಎಲ್ಲರೂ ಕೂಲಿ ಕೆಲಸಕ್ಕೆ, ನಮಗೂ ವಯಸ್ಸಾಗಿದೆ, 50-60 ವರ್ಷ ವಯಸ್ಸಾಗಿದೆ.
ಹ್ಞೂ ಹ್ಞೂ ಎಲ್ಲಿ ಕೆಲಸ
ಈಗ ನಾವು ಕೂಲಿ ಕೆಲಸಕ್ಕೂ ಹೋಗೋಕ್ಕಾಗಲ್ಲ. ಏನು ಮನೆ ಹತ್ರ ಇದ್ದುಕೊಂಡು ಇದೊಂದು ಹೈನುಗಾರಿಕೆ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಾಯಿದ್ವು. ಈಗ ಅದಕ್ಕೂ ಈ ಥರ ರಾತ್ರಿ ರಾತ್ರಿನೇ ರಾತ್ರಿ ರಾತ್ರಿನೇ ಕದ್ದು, ರಾತ್ರಿ ಅಂತ ಅಲ್ಲ ಹಗಲತ್ತೆ ಹೋಯ್ತಾ ಇದ್ದಾವೆ.
ಅವ್ರಿಗೂ ಹಗಲೊತ್ತೆ ಕಳ್ತನ ಮಾಡ್ತಿದ್ದಾರೆ.
ಗೋಮಾಳದಿಂದ ಹಗಲತ್ತೆ ಎತ್ಕೊಂಡು ಹೋಯ್ತಾ ಇದ್ದಾರೆ. ಆಯಿತಾ.
ಹೌದು.
ಇದಕ್ಕೆ ಏನು ಸೆಕ್ಯೂರಿಟಿನೇ ಇಲ್ಲ.
ನಿಮಗೂ ಜಮೀನೇನಿಲ್ಲ, ನಿಮಗೂ ಮನೆ ಮಾತ್ರ
ಇಲ್ಲ ಮೇಡಮ್, ನಮ್ಮದು ಮನೆ ಒಂದು ಕೊಟ್ಟಿಗೆ ಒಂದು 20 ಸೆಂಟಷ್ಟು ಒಂದು ಜಾಗ ಇದೆ, ಅದರಲ್ಲೇ ನಾವು ಹೈನುಗಾರಿಕೆ ಮಾಡ್ಕೊಂಡಿದ್ವು.
ಕೊಟ್ಟಿಗೆ.
ಈಗ ಅದು ದನಗಳೇ ಇಲ್ಲದಂಗೆ ಆಗಿದ್ದಾವೆ. ಈ ದನಗಳೇ ಇಲ್ಲದ ಮೇಲೆ ಏನು ಹೆಂಗೆ ಏನು ಬದುಕೋದು ಹೆಂಗೆ? ಕೂಲಿ ಕೆಲ್ಸಕ್ಕೆ ಹೋಗ್ಬೇಕು, ಸೇರಿಸ್ಕೊಳ್ಳೋದು ಇಲ್ಲ ಬಿಡಿ, ವಯಸ್ಸಾಗಿದೆ ಹೋಗಿ ಆ ಕಡೆ ಅಂತ ಹೇಳ್ತಾರೆ.
ಅದೇ ಹೌದು ಹೌದು.
ಆಯಿತಾ. ಹೆಂಗೆ ಮಾಡಬೇಕು ಅನ್ನೋದೇ ನಮಗೆ.
ಮಕ್ಕಳನ್ನು ಇದೆಲ್ಲರಲ್ಲಿ ಸಾಕಬೇಕು.
ಹೌದು ಮೇಡಮ್, ಈ ಮಕ್ಕಳನ್ನ ಓದಿಸ್ಬೇಕು, ಇದರಲ್ಲೇ ಸಾಕಬೇಕು, ತುಂಬಾ ಕಷ್ಟ.
ಹೌದು, ಎಲ್ಲ ಕಷ್ಟ.
ನಮ್ಮ ಇವ್ರಿಗೆ MLA ಅವ್ರಿಗೂ ಸಮೇತ MLA ಹತ್ರ ಹೋಗಿ ಮಾತಾಡಿ ಅವರು ಅಲ್ಲಿಂದ ನಾವು SPಗೆ ಫೋನ್ ಮಾಡಿಸಿದ್ದೀವಿ, ಅಲ್ಲಿ ಅವರೇ ಡೈರೆಕ್ಟ್ ಮಾಡಿದ್ದಾರೆ.
ಹೋಗಿದ್ದೀರಾ? ಹ್ಞೂ ಏನಂತ ಹೇಳಿದ್ರು ಆಗ?
ಇವ್ರು ಏನು ಆ್ಯಕ್ಷನ್ ತೊಗೊಳ್ತಿದ್ರೆ ನಾವು ಹೆಂಗೆ ಬದುಕೋದು? ಇನ್ನು ಇವರೇ ಯೋಚನೆ ಮಾಡಬೇಕು ನಾವು ಬದುಕೋದು ಹೆಂಗೆ ಅಂತ ಹೇಳ್ಬಿಟ್ಟು. ಬದುಕೋಕ್ಕೆ ಆಯ್ತಾ ಇಲ್ಲ ನಮಗೆ. ಇನ್ನೇ ವಿಷ ಗಿಷ ತೊಗೊಂಡು ಸಾಯ್ಬೇಕಷ್ಟೇ, ಆ ರೀತಿ ಆಗೋಗಿದೆ. ಇನ್ನೇನು ಹೇಳೋಂಗಿಲ್ಲ, ಇನ್ನು ಸಾಯೋದಷ್ಟೇ ನಮಗೆ ದಾರಿ, ಇನ್ನು ಬೇರೆ ದಾರಿನೇ ಇಲ್ಲ.
ಅಲ್ಲ, ಏನು ಎಷ್ಟು ಹಸುಗಳು, 3 3 4 4 10 10 12 12 ಹಸುಗಳು ನಿರಂತರವಾಗಿ ಕಳ್ಳತನ ಮಾಡ್ತೀರಾ. ಆಗ ನಿಮ್ಮನೆ ಎಷ್ಟು ಹಸುಗಳಿದ್ದು, ಈಗ
ನಮ್ಮಲ್ಲಿ ಒಂದು 20 ಹಸುಗಳಿತ್ತು ಮೇಡಮ್.
ಎಷ್ಟು ಕಳ್ಳತನ ಆಗಿದೆ?
ನಮ್ಮದೊಂದು 2 ಕಳ್ಳತನ ಆಯ್ತಷ್ಟೇ.
ನಿಮ್ಗೆ ಜಮೀನೇನಿಲ್ಲ?
ಜಮೀನೇನಿಲ್ಲ, ನಾವು ಒಂದು 10 ಸೆಂಟ್ ಜಾಗ ಅಷ್ಟೇ ನಮಗೆ ಮನೆ.
ಹ್ಞೂ ಹ್ಞೂ
ಮತ್ತು ನಾವಿಲ್ಲಿ ಅಕ್ಕಪಕ್ಕದ ಜಮೀನುಗಳಲ್ಲಿ ನಾವು ಹುಲ್ಲು ಕುಯ್ಕೊಂಡು ಹಸುಗಳನ್ನ ಸಾಕೊಳ್ತಾ ಇದ್ವಿ, ಯಾರ್ದು ತೊಂದರೆ ಏನಿರಲಿಲ್ಲ.
ಹ್ಞೂ
ಈಗ ಏನು ಅಂತಂದರೆ ನಾವು ಆ ಗೋಮಾಳಕ್ಕೆ ತೊಗೊಂಡೋಗಿ ದನಗಳನ್ನ ಹೊಡೆದ್ಬಿಟ್ಟು ಬಂದ್ಬಿಟ್ಟು ಹುಲ್ಲು ಕುಯ್ದು ಕಸ ಬಾಚಿ ಎಲ್ಲ ಕೊಟ್ಟಿಗೆಲ್ಲ ಕ್ಲೀನ್ ಮಾಡಿ ಮತ್ತೆ ಹೋಗಿ ಹೊಡ್ಕೊಂಬರೋಣ ಅಷ್ಟರೊಳಗೆ ನಮ್ಗೆ ದನಗಳು ಇರ್ತಾ ಇಲ್ಲ.
ಹ್ಞೂ ಓ
ಇದನ್ನೆಲ್ಲ ನಮ್ಮಲ್ಲಿ ಅಂದರೆ ಮನೋಜ್ ಮನೇಲಿ ತುಂಬ ದೊಡ್ಡ ದೊಡ್ಡ ಬೆಲೆ ಬಾಳಂತ ಇದ್ದಿದ್ದು, ಅವ್ರದ್ದೇ ಹೋಗುವಾಗ ನಮ್ಗೆ ಹೊಟ್ಟೆ ಉರಿದು ನಾವು ಸಹ ಸಿಕ್ಕಿದ ಬೆಲೆಗೆ ಮಾರ್ಬಿಟ್ವಿ ಹೆದ್ರುಕೊಂಡು.
ಹ್ಞೂ ಹ್ಞೂ ನೀವು ಹೌದಾ? ಅಂದರೆ ಕಳ್ಳತನ ಆಗ್ತಾ ಇದೆಯಲ್ಲ ಅಂತ.
ನಮ್ಮ ಆಗುತ್ತೆ, ಒಂದೆರಡು ಕಳ್ಳತನ ಆಯಿತು.
ಹ್ಞೂ
ಮತ್ತು ಇನ್ನೂ ಹೋಗೋದು ಬೇಡ, ಲಾಸ್ ಆಗ್ಬಿಡ್ತೀವಿ ಅಂತ ಹೇಳಿ ಹೆದರ್ಕೊಂಡು ದೊಡ್ಡ ದೊಡ್ಡ ಹಸುಗಳನ್ನೇ ಕಡಿಮೆ ಕಡಿಮೆ 20,000 10,000 ಹಿಂಗೆಲ್ಲ ಕೊಟ್ಬಿಟ್ಟಿದ್ದೀವಿ.
ಹ್ಞೂ ಎಲ್ಲ ಮಾಡಿದೆ. ಎಷ್ಟಕ್ಕೆ ಬೆಲೆ ಬಾಳೋದನ್ನ ಅಷ್ಟು ಕೊಟ್ರಿ?
ನಾವು ಅದೊಂದು 60-70 ಸಾವಿರಕ್ಕೆ ಹೋಗ್ತಿತ್ತು ಒಂದೊಂದು ಹಸುಗಳು.
ಅದನ್ನ ಬರೀ 20-20 ಸಾವಿರಕ್ಕೆ ಅಂದರೆ ಬಂದಷ್ಟಾದರೂ ಬರಲಿ, ಸುಮ್ಮನೆ ಕಳ್ತನ ಮಾಡ್ಕೊಂಡು ಹೋಗೋದ್ಕಿಂತ
20,000 10,000 15,000. ಕಳ್ಳತನ ಮಾಡಿಕೊಂಡು ನಷ್ಟಪಟ್ಟು ಹೋಗೋಕ್ಕಿಂತನೂ ನಾವು ಲೋನ್ ತೆಗೆದು ನಾವು ಈ ಥರ ಹಸುಗಳನ್ನ ಸಾಕ್ತಾ ಇರೋದು ಮೇಡಮ್.
ಒಂದು ಸಾಕೊಂಡ್ಕೊಂಡಿದ್ರಿ. ಈಗ ಅದು ಇಲ್ದಂಗೆ ಆಯಿತು, ಈಗ ನಿಮ್ಗಾಯಿತು.
ಅದು ಇಲ್ಲ ನಮ್ಗೆ, ಅದು ಇಲ್ಲ.
ಈಗ ನಿಮ್ಗೆ ಜಮೀನು ಇಲ್ಲ, ಮಕ್ಕಳನ್ನ ಸಾಕ್ತಿದ್ದೀರಿದೆ.
ನಮಗೆ ಜಮೀನು ಇಲ್ಲ, ಮಕ್ಕಳನ್ನ ಸಾಕಬೇಕು, ಮನೇಲಿ ವಯಸ್ಸಾದ ಅಪ್ಪ ಅಮ್ಮ ಇದ್ದಾರೆ, ಅವ್ರನ್ನ ಸಾಕಬೇಕು.
ಹ್ಞೂ ಹ್ಞೂ
ಇದರಿಂದನೇ ನಮ್ಮ ಜೀವನ.
ಈಗ ಅದೇ ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಅಕ್ಕ?
ನಾವು ಸಹ ನಮ್ಮ ಜೀವನ ಮಾಡಬೇಕು. ನಾವೊಂದು 30 ವರ್ಷದಿಂದ ಹಸುಗಳನ್ನ ಸಾಕಿದ್ದೀವಿ.
30.
ಯಾವಾಗಲೂ ನಮ್ಗೆ ಇಷ್ಟೊಂದು ತೊಂದರೆ ಆಗಿರಲಿಲ್ಲ. ಈ ವರ್ಷನೇ ಅತಿಯಾಗಿ ಹೋಗ್ತಾ ಇರೋದು ದನಗಳು. ಈ ವರ್ಷನೇ ನಮ್ಗೆ ತುಂಬ ಕಷ್ಟ ಆಗಿರೋದು, ನಷ್ಟಗಳು ಜಾಸ್ತಿ.
ನಿಮಗೂ ಈಗ ಡಿಸೆಂಬರು ನವಂಬರು ಅಲ್ಲಿಂದ ಕಳ್ತನ ಆಗ್ತಿರೋದಾ?
ನವಂಬರ್ ಈಗಾಗಿನೇ, ಈ 5 ತಿಂಗಳಿಂದನೇ ಎಷ್ಟೊಂದು ಕಷ್ಟ ನಮಗೆ.
ಈಗ ಈ 5 ತಿಂಗಳಿಂದಲೇ?
ಇವ್ರದ್ದು ನಮ್ಮ ಅಕ್ಕಪಕ್ಕ ಎಲ್ಲ ಹೋಗುಂಟು ಮೇಡಮ್.
ಇವಾಗ ಎಷ್ಟು ಹಸುಗಳಿದೆ ನಿಮ್ಮ ಹತ್ರ?
ಇಲ್ಲಿ ನಮಗೀಗ ಒಂದು 8 ಇದಾವೆ ಅಷ್ಟೆ.
8 ಇದಾವೆ. ಒಂದು 20 ಹಸುಗಳಲ್ಲಿ ಎಲ್ಲರನ್ನು ಮಾರಿ ಕರುಗಳು ಅವು ಇಟ್ಕೊಂಡಿದ್ದೀರಾ.
ಎಲ್ಲ ಕರುಗಳು. ಅದು ಯಾರು ತಗೊಂಡು ಹೋಗೋದೇ ಇರೋರು ಇಟ್ಕೊಂಡಿದ್ದೀವಿ ಅಷ್ಟೆ.
ಅಕ್ಕ, ಈಗ ನಿಮ್ದು ಹಸುನು ಹೋಗಿದ್ಯಾ?
ನಮ್ದು ಹಸು ಹೋಗಿದೆ, ಎರಡು ಹಸು ಹೋಗಿದೆ.
ಎಷ್ಟು, ಯಾವಾಗ ಹೋಯ್ತು ನಿಮ್ಮದು?
ಹೋಗಿ ಒಂದು 2-3 ತಿಂಗಳಾಯಿತು.
ಹ್ಞೂ
ಒಂದು ಅದಕ್ಕಿಂತ ಮೊದಲು ಹೋಯ್ತು. ಅದಕ್ಕೆ ನಾವೀಗ ಹಸುಗಳೆಲ್ಲ ಕೊಟ್ಬಿಟ್ಟು ಹಸು ಏನು ಇಟ್ಕೊಂಡಿಲ್ಲ ಈಗ.
ನಿಮ್ಮ ಹತ್ರ ಹಸುಗಳೇ ಇಲ್ಲ ಈಗ, ಎಲ್ಲ ಮಾರ್ಬಿಟ್ರಿ, ಕರು ಮಾತ್ರ ಇದೆ.
ಇಲ್ಲ, ಒಂದು ಮಾತ್ರ ಎಲ್ಲ ಮಾರಿದ್ವಿ, ಒಂದು ಕರು ಮಾತ್ರ ಇರೋದು. ಹ್ಞೂ.
ಎಷ್ಟು ಈಗ ಎಷ್ಟು ವರ್ಷದಿಂದ ಹಸು ನಮ್ಮ ಸಾಕ್ತಾಯಿದ್ರಿ?
ನಾವು ಒಂದು 15-20 ವರ್ಷದಿಂದ ಮಾಡ್ತಾಯಿದ್ದೋ.
ಹ್ಞೂ ಎಷ್ಟು ಲೀಟ್ರ್ ಹಾಲೆಲ್ಲ ಕೊಡ್ತಾಯಿದ್ರಿ?
ಹಾಲು ಮೊದಲೆಲ್ಲ 25-30 ಲೀಟ್ರೆಲ್ಲ ಹಾಕ್ತಾಯಿದ್ದೋ.
ಹ್ಞೂ
ಈಗ ಇಲ್ಲ, ಹಸು ಹೋಗ್ತದಲ್ಲ, ಇನ್ನೆಲ್ಲ ಫುಲ್ಲು ಕಳ್ತನ ಆದರೆ ಅದು ಇಲ್ಲ ಅಂದ್ಬಿಟ್ಟು ನಾವೆಲ್ಲ ಕೊಟ್ಬಿಟ್ಟು ಇವಾಗ ಇಟ್ಕೊ ಜೀವನ ಏನು ಕೆಲಸ, ಕೂಲಿ ಕೆಲಸ.
ಈಗ ಮತ್ತೆ ಜೀವನ ಮಾಡೋಕೆ ಏನು ಮಾಡ್ತೀರಾ ಮತ್ತೆ? ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದೀರಾ?
ಹ್ಞೂ.
ಈ ಹಸುಗಳು ಇದ್ದಾಗ ನೀವು ಕೂಲಿ ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ?
ನಾವು ಈಗ ಹೋಯ್ತಿಲ್ಲ, ಈಗ ಮನೇಲೇ ಇರೋದು.
ಹ್ಞೂ ಕೂಲಿ ಕೆಲ್ಸಕ್ಕೆ ಮಾಡಕ್ಕೆ ಹೋಗ್ತಾರೆ.
ಗಂಡ ಮಕ್ಕಳು ಕೆಲಸ ಮಾಡ್ತಾರೆ. ಹೋಗ್ತಾರೆ, ಅವ್ರು ಕೆಲಸ ಮಾಡ್ಕೊಬರ್ತಾರೆ. ಅಂದರೆ ನಾವು ಮನೇಲಿದ್ದು ದುಡಿಯೋಣ ಅಂತ ಹೇಳ್ಬಿಟ್ಟು ಒಂದು ಹಾಲು ಹಾಕ್ಕೊಂಡು ನಮ್ಮದು ಒಂದು ಜೀವನ ಆಯ್ತದಲ್ಲ, ನಾವು ಒಂದು ಸ್ವಲ್ಪ ದುಡಿಯೋಣ ಅಂದ್ಕೊಂಡು ಇದ್ದು ಇಟ್ಕೊಂಡಿದ್ದು.
ಇದು
ಈಗ ಹೋದ್ಮೇಲೆ ಎಲ್ಲ ಕೊಟ್ಬಿಟ್ಟು ಈಗ ಮನೇಲಿ ಹಂಗೆ ಇರೋದು.
ಹಾಗೆ ಇರೋದು.
ಹ್ಞೂ.
ಇವ್ರು ನಿಮ್ಮ ಯಜಮಾನ್ರು ಅವರೆಲ್ಲ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ.
ಯಜಮಾನ್ರು ಮಗ ಕೆಲಸ. ಹ್ಞೂ, ಕೆಲಸ.
ಹಸುಗಳನ್ನ ಕಳ್ತನ ಮಾಡ್ತಿರೋ ಅಂಥ ಕಳ್ಳರ ವಿರುದ್ಧ ಪೊಲೀಸವರು ಸರಿಯಾದ ಕಾನೂನು ಕ್ರಮವನ್ನು ಜರುಗಿಸ್ಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.